Friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಅಂದರೆ ಕಿಚನ್ ಟೂರ್. ನಾನು ಹೇಗೆ ಜೋಡಿಸ್ಕೊಂಡಿದ್ದೀನಿ, ನಮ್ಮನೆ ಅಡುಗೆ ಮನೆ ಹೇಗಿದೆ ಅಂತ ಚಿಕ್ಕದಾಗಿ ಒಂದು ಕ್ಲಿಪ್ ಇದೆ. ಪ್ಲೀಸ್ ನೋಡ್ಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಬಂದರೆ ಫಸ್ಟ್ ಎಂಟ್ರೆನ್ಸ್ ಆಗಿದ ತಕ್ಷಣವೇ ನಮಗೆ ದೇವ್ರ ಮನೆ ಸಿಗುತ್ತೆ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ದೇವ್ರ ಮನೆ ಎಲ್ಲ ಹೇಗಿದೆ ಅಂತ. ಯಾರು ನೋಡಿಲ್ವೋ ಹೋಗಿ ಒಂದ್ಸತಿ ಚೆಕ್ ಮಾಡಿ. ಆ ದೇವ್ರ ಮನೆ ಸುತ್ತ ಬಾಗಿಲಿಗೆ ನಾನು ಈ ಥರ ಲೀಫ್, ಎಲೆದು ಲೀಫ್ನ ಹಾಕಿದ್ದೀನಿ. ದೇವ್ರ ಮನೆ ಪಕ್ಕನೇ ನಾನು ಡಬಲ್ ಡೋರ್ ಫ್ರಿಜ್ಜು. ಇದು ಬಂದು ಸ್ಯಾಮ್ಸಂಗ್ ಸ್ಯಾಮ್ಸಂಗ್ ಹೊಸ ಫ್ರಿಜ್ ಇದು, ಡಬಲ್ ಡೋರು. ಅದ್ರ ಮೇಲ್ಗಡೆ ಒಂದು ಚಿಕ್ಕದು ಫ್ಲವರ್ ಇಟ್ಟಿದ್ದೀನಿ. ಅದ್ರ ಪಕ್ಕ ಬಂದರೆ ಈ ಥರ ರ್ಯಾಕರ್. ಇದು ನಾನು ಮೀಶೋದಲ್ಲಿ ತೊಗೊಂಡಿದ್ದು ರ್ಯಾಕರು, ತುಂಬ ಯೂಸ್ ಆಯಿತು. ನಾನು ಇದರಲ್ಲಿ ಮಿಕ್ಸಿ ಜಾರು ಮತ್ತು ಬಿಸಿನೀರ್ದು ವಾಟರ್ can ಎಲ್ಲ ಇದ್ರ ಮೇಲೆ ಇಟ್ಟಿದ್ದೀನಿ. ನೋಡ್ಬೋದು ನಮ್ಮ ಪುಟ್ಟ ಕಿಚನ್. ಇದು ಬಂದರೆ ಟೈಲ್ಸು ಗೋಡೆ ಪಕ್ಕಕ್ಕೇ ನಾನು ತಟ್ಟೆ ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಕುಕ್ಕರು, ತಟ್ಟೆಗಳು, ಲೋಟ ಎಲ್ಲ ಚಿಕ್ಕ ಚಿಕ್ಕದು ಪ್ಲೇಟ್ಸ್ ಎಲ್ಲ ನಾನು ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಅದು ಲೀಫು ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ಲೀಫ್ನೂ ಹಾಕಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತು ಮುಂದೆ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಅದ್ರ ಪಕ್ಕನೇ ಬಂದರೆ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರಿದೆ. ಇದನ್ನು ಅಷ್ಟೇ ಈ ಮನೆಗೆ ಬಂದಮೇಲೆ ನಾವು ಇದನ್ನು ಹೊಸ್ದಾಗಿ ಹಾಕಿಸ್ಕೊಂಡಿದ್ದು. ಅದ್ರ ಪಕ್ಕ ಬಂದರೆ ಸರ್ಪು ಮತ್ತು ಇದು ಗಂಧಲ, ಅದನ್ನು ನಾನು ಅಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬಂದರೆ ಕಿಟಕಿ, ಕಿಟಕಿಗೂ ಅಷ್ಟೇ ಒಂದು ಲೀಫ್ನ ಹಾಕಿದ್ದೀನಿ. ಕಿಟಕಿ ಪಕ್ಕನೇ ಒಂದು ಶೆಲ್ಫ್ ಕೊಟ್ಟಿದ್ದಾರೆ, ಅದರದ್ದು ಫುಲ್ಲು ನಾನು ಐಟಮ್ನ ಇಟ್ಕೊಂಡಿದ್ದೀನಿ. ಏನೇನು ಇಟ್ಕೊಂಡಿದ್ದೀನಿ ಅಂದರೆ ಮಾಮೂಲಿ ಸಿಮ್ ಸಿಂಪಲಾಗಿ ಇಟ್ಕೊಂಡಿದ್ದೀನಿ ನಾನು. ಇದು ಒಣ ಒಣಮೆಣ್ಸಿನ್ಕಾಯಿ, ದೊಡ್ಡ ಆಮೇಲೆ ಪಲಾವ್ ಎಲೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಮತ್ತು ಸಕ್ಕರೆ, ಟೀ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಮತ್ತು ಇದು ಚಕ್ಕೆ, ಲವಂಗ, ಪುಡಿ ಉಪ್ಪು ಎಲ್ಲ ಪ್ರತಿಯೊಂದು ನಾನು ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಅದ್ರ ಪಕ್ಕನೇ ಒಂದು ಬೂಸ್ಟು ಹಾಲ್ಗೆ ಹಾಕೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಶೆಲ್ಫು ಜಾಸ್ತಿ ಇಲ್ಲ, ಒಂದೇ ಒಂದು ಶೆಲ್ಫ್ ಕೊಟ್ಟಿದ್ದಾರೆ. ಮತ್ತು ಅವರನ್ನೇ ಇದೇ ಥರನೇ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ಬಂದರೆ ಮೆಣಸು ಮತ್ತು ಕೊಬ್ಬರಿ ತುರಿ, ಹುಣಸೆಹಣ್ಣು, ಇದು ನನ್ನ ಮಗಂದು ಸರಿ ಹಿಟ್ಟು. ಅದ್ರ ಕೆಳಗಡೆ ಬಂದರೆ ಟೀ ಪುಡಿ, ಅಲ್ಲ ಕಾಫಿ ಪುಡಿ, ಕಾಫಿ ಪುಡಿ, ಅರಿಶಿನ, ಸೋಡಾ ಮತ್ತು ಮೆಣಸು ಪುಡಿ, ಇದು ತುಪ್ಪ, ಬೆಲ್ಲ ಮತ್ತು ಇದು ಉಪ್ಪಿನಕಾಯಿ. ಇಷ್ಟು ನಾನು ಇಲ್ಲಿ ಜೋಡಿಸಿ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಬೇಳೆ ಎಲ್ಲ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ, ನಾನು ಇಲ್ಲೇನು ಸ್ಟೋರ್ ಮಾಡಿಲ್ಲ. ಅದ್ರ ಶೆಲ್ಫ್ ಕೆಳಗಡೆ ಬಂದರೆ ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ನಾನು ಆಲ್ರೆಡಿ ಮನಿ ಪ್ಲ್ಯಾಂಟ್ ಹೇಗೆ ಬೆಳೆಸೋದು, ಹೇಗೆ ಅದನ್ನು ನೀರೆಲ್ಲ ಚೇಂಜ್ ಮಾಡಿ ಹೇಗೆ ಬೆಳೆಸೋದು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸತಿ ಚೆಕ್ ಮಾಡಿ. ಇಲ್ಲಿ ಸಣ್ಣ ಸಣ್ಣದು ಬೌಲು, ಲೋಟಗಳು, ಎಣ್ಣೆ ಕ್ಯಾನೆಲ್ಲ ಈ ಈ ರ್ಯಾಕರಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಅದ್ರ ಪಕ್ಕನೇ ಪುಡಿ ದಪ್ಪುಪ್ಪು ಮತ್ತು ಪುಡಿ ಉಪ್ಪು ಈ ಥರ ಪಿಂಗಾಣಿ ಜಾರಲ್ಲಿ ಹಾಕಿ ಇಟ್ಟಿದ್ದೀನಿ. ಅದು ವಿಕ್ಸ್ ಬಂದು ವಿಕ್ಸ್ ತಲೆಗೆ ಹಚ್ಕೊಂಡಿರ್ತೀವಲ್ಲ, ಅದು ಹಂಗೆ ಇತ್ತು. ಅದನ್ನು ಯಾಕೆ ಬಿಸಾಕಬೇಕು ಅಂದ್ಬಿಟ್ಟು ಮತ್ತು ಮುದ್ದೆ ಮಾಡ್ತೀವಲ್ಲ, ಒತ್ತಿನ ಚಕ್ಕಿಯಾಗಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇಂಗು, ಪುಡಿ ಉಪ್ಪು, ಇಲ್ಲೊಂದು ಚಿಕ್ಕದು ಮನಿ ಪ್ಲ್ಯಾಂಟು. ನಮ್ಮ ಮನೇಲಿ ಮನಿ ಪ್ಲ್ಯಾಂಟ್ ತುಂಬ ಬೆಳೆಸಿದ್ದೀನಿ, ತುಂಬ ಚೆನ್ನಾಗೂ ಬಂದಿದೆ, ನೋಡ್ಬೋದು. ಮತ್ತು ಇಲ್ಲಿ ಫುಲ್ಲು ಪೇಪರ್ ಹಾಕಿದ್ದೀನಿ. ಇಲ್ಲಿ ಚಿಮ್ನಿ, ಫ್ಯಾನು ಏನೂ ಇಲ್ಲ, ಜಿಡ್ಡಿನಂಶ ಹೋಗಿ ಟೈಲ್ಸಿಗೆ ಕುತ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಪೇಪರ್ ಹಾಕಿದ್ದೀನಿ, ನ್ಯೂಸ್ ಪೇಪರು. ಅದ್ರ ಪಕ್ಕನೇ ಮೂರು ಒಲೆ ಪ್ರೆಸ್ಟೀಜ್ದು ಇದು ಇದು ಅನ್ನ ಸಾಂಬಾರು ಮತ್ತು ಹಾಲು ಬಿಸಿ ಮಾಡಿ ಇಟ್ಟಿದ್ದೀನಿ. ಚಿಕ್ಕ ಅಡುಗೆ ಮನೆ, ಆದರೆ ದೊಡ್ಡದು. ಅಲ್ಲಿ ಹಳೆ ಮನೆಗಿಂತ ಇಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ. ಅಗಲ ಕಡಿಮೆ, ಉದ್ದ ಜಾಸ್ತಿ ಇದೆ. ನೋಡ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಇಲ್ಲೊಂದೆರಡು ಪಾತ್ರೆ ಇದ್ವು, ತೊಳೆದ್ಬಿಟ್ಟು ಸಿಕ್ನು ಅಷ್ಟೇ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮನಿ ಪ್ಲ್ಯಾಂಟ್ ಅಂತೂ ತುಂಬ ಇಟ್ಟಿದ್ದೀನಿ, ಅಲ್ಲಿ ಒಂದು ಇಲ್ಲೊಂದು ತುಂಬ ಇಟ್ಟಿದ್ದೀನಿ. ಮತ್ತು ಚೆನ್ನಾಗೂ ಗ್ರೋತ್ ಆಗ್ತಾಯಿದೆ. ಅದೊಂದು ಗ್ರೀನ್ ಮ್ಯಾಟು ನಾನು ಮೀಶೋದಲ್ಲೇ ತರಿಸಿದ್ದು, ಅದನ್ನು ಅಡಿಗೆ ಹಾಕಿ ಆರ್ಗನೈಸೇಷನ್ ಮಾಡಿದ್ದೀನಿ. ಇನ್ನು ಫ್ರಿಜ್ ಮೇಲೆ ಬಂದರೆ ಮಿಕ್ಸಿ ಇಟ್ಟಿದ್ದೀನಿ. ಅಲ್ಲಿ ನಾನು ಮಿಕ್ಸಿ ನಾನು ಮೇಲೆ ಇಟ್ಕೊಂಡಿದ್ದೀನಿ. ಮಿಕ್ಸಿ ಮತ್ತು ಕಾಯಿನ್ಗಳು ಮತ್ತು ಇದು ಟೊಮೊಟೊ. ಫ್ರಿಜ್ಜಲ್ಲೇನು ಸ್ಟೋರ್ ಮಾಡಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಒಂಥರ ಬ್ಲ್ಯಾಕ್ ಚುಕ್ಕಿ ಚುಕ್ಕಿ ಥರ ಆಗುತ್ತೆ ಅಂದ್ಬಿಟ್ಟು ನಾನು ಮೇಲಿಟ್ಟಿದ್ದೀನಿ. ಅದರಿಂದ ಕೆಳಗಡೆ ಬಂದರೆ ಹಸಿಟ್ಟುಗಳು, ಹಸಿಟ್ಟು, ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಮತ್ತು ನಾನು ಇದು ರೇಷನ್ ಏನಾದ್ರು ತೊಗೊಂಬಂದರೆ ಅದು ಮಿಕ್ಕಿರೋದನ್ನ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ಇನ್ನು ಅದರ ಮೇಲೆಲ್ಲ ತವಾ, ಬಾಣಲೆಗಳು ಮತ್ತು ಬೌಲು ಆ ಥರದ್ದೆಲ್ಲ ಇಟ್ಟಿದ್ದೀನಿ. ಈ ಸೈಡ್ ಬಂದರೆ ತವಾ, ತವದ ಸ್ಟ್ಯಾಂಡೇ ಇದೆ, ತವಾಗಳು ಮತ್ತು ಇನ್ನು ಚಪಾತಿ ಹೊಸಿತೀವಲ್ಲ ಮಣೆ, ಅಲ್ಲಿ ಅದ್ರ ಹಿಂದೆ ಬಂದರೆ ಎಣ್ಣೆ ಕ್ಯಾನು ಮತ್ತು ರಂಗೋಲಿ ಪುಡಿ ಅಲ್ಲಿಟ್ಟಿದ್ದೀನಿ ನಾನು. ಇಲ್ಲಿ ಅಕ್ಕಿ ಹಸಿಟ್ಟು ಮತ್ತು ಇದು ಈರುಳ್ಳಿ ಪುಟ್ಟಿ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಅದರ ಪಕ್ಕ ಬಂದರೆ ಸಿಲಿಂಡ್ರ್ ಇಟ್ಟಿದ್ದೀನಿ. ಈ ಸ್ಟ್ಯಾಂಡ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು. ಅಡಿಲಿ ಎಲ್ಲ ಕ್ಲೀನ್ ಮಾಡ್ಕೋಬೋದು, ನೀಟಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ಇಟ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಚಿಕ್ಕದಾಗಿ ಚೊಕ್ಕವಾಗಿ ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿದೆ. ಆದರೆ ತುಂಬ ವೆಯ್ಟ್ ಇಡೋಕ್ಕಾಗಲ್ಲ, ಮಾಮೂಲಿ ವೆಯ್ಟ್ಗಳನ್ನಂತೆಲ್ಲ ಇಡ್ಬೋದು. ಇಷ್ಟು ಸಿಂಕ್ ಕೆಳಗಡೆ ಇಷ್ಟು ಐಟಮ್ ಇಟ್ಟಿದ್ದೀನಿ. ಈ ಕಡೆ ಒಂದು ಸ್ವಲ್ಪ ಐಟಮ್ ಇಟ್ಟಿದ್ದೀನಿ. ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಏನು ಇಟ್ಕೊಂಡಿಲ್ಲ. ಬೇಕಿರೋ ಮಾತ್ರ ಇಟ್ಕೊಂಡಿದ್ದೀನಿ, ಬೇಡದಿದ್ದವೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ.
ಫುಲ್ ವಿಡಿಯೋ ಒಂದ್ಸತಿ ತೋರಿಸ್ತೀನಿ, ಹೇಗಿದೆ ನಮ್ಮ ಕಿಚನ್ ಟೂರು, ಹೇಗಿದೆ, ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಓಕೆ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಓವರಾಲ್ ಈ ಥರ ಇದೆ ಅಡುಗೆ ಮನೆ. ಆ ಅಡುಗೆ ಮನೆಗಿಂತ ಈ ಅಡುಗೆ ಮನೆ ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದು ಹೋಮ್ ಟೂರ್ ಮಾಡಿದ್ದೀನಿ ಹಳೆ ಮನೆದು, ನೆನಪಿಗೋಸ್ಕರ ಇರಲಿ ಅಂದ್ಬಿಟ್ಟು ಹೋಮ್ ಟೂರ್ ಮಾಡಿದ್ದೀನಿ. ಯಾರು ನೋಡಿಲ್ವೋ ಒಂದು ಸತಿ ಹೋಗಿ ಚೆಕ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದು ಇವಾಗ ನಾವು ರೀಸೆಂಟಾಗಿ ಹೊಸ ಮನೆಗೆ ಬಂದಿರೋದು. ನಂಗೆ ಹಳೆ ಮನೇಲಿ ನನಗೆ ದೇವ್ರ ಮನೆ ಸಿಕ್ಕಿರಲಿಲ್ಲ. ಇಲ್ಲಿ ದೇವ್ರ ಮನೆ ಇರೋದಕ್ಕೆ ತುಂಬ ಖುಷಿಯಾಗುತ್ತೆ. ಪೂಜೆ ಮಾಡೋಕ್ಕೆಲ್ಲ ಚೆನ್ನಾಗಿದೆ. ಮತ್ತು ನಾನು ಕೆಳಗಡೆ ಎರಡು ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಸಿಂಕ್ ಕೆಳಗಡೆ ಒಂದು, ಮತ್ತು ಇಲ್ಲಿ ತಟ್ಟೆ ಸ್ಟ್ಯಾಂಡ್ ಕೆಳಗಡೆ ಒಂದು. ಅದು ನೀರು ಬಿದ್ದರೆ ಕಾಣಿಸಲ್ಲ ಈ ನೆಲದಲ್ಲಿ, ಅದಕ್ಕೆ ನಾನು ಎರಡು ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಇನ್ನು ಅದ್ರ ಮೇಲ್ಗಡೆ ಬಂದರೆ ಈ ಥರ ಐಟಮ್, ದೊಡ್ಡ ದೊಡ್ಡ ಪಾತ್ರೆ, ಕುಕ್ಕರು, ಹತ್ತು ಲೀಟ್ರ್ ಕುಕ್ಕರ್ಗಳನ್ನೆಲ್ಲ ನಾನು ಮೇಲಿಟ್ಟು ಈ ಥರ ಸೀರೆ, ಹಳೆ ಸೀರೆ ಇತ್ತು, ಅದನ್ನು ಹೊಚ್ಚಿಟ್ಟಿದ್ದೀನಿ. ಇವೆಲ್ಲ ವರಮಹಾಲಕ್ಷ್ಮಿಗೆ ಮತ್ತು ಗಣಪತಿ ಹಬ್ಬದ ಐಟಮ್ಗಳು, ಅವನ್ನೆಲ್ಲ ಒಂದು ಸಪ್ರೇಟ್ ಇಟ್ಟಿದ್ದೀನಿ. ಇವೇ ಮಾಮೂಲಿ ಐಟಮೆಲ್ಲ ಒಂದು ಕಡೆ ಸಪ್ರೇಟಾಗಿ ಇಟ್ಟಿದ್ದೀನಿ. ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ತುಂಬ ಇಟ್ಟರೆ ನಾವೇ ಅಲ್ವಾ ಕ್ಲೀನ್ ಮಾಡಬೇಕಾಗಿರೋದು, ಅದಕ್ಕೆ ನಾನು ಎಷ್ಟು ಬೇಕಷ್ಟು
ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.